ಮಾಜಿ ಪ್ರಧಾನಿ ದೇವೇಗೌಡರ ಹಿರಿ ವಯಸ್ಸಿನ ರಾಜಕೀಯವನ್ನು congress ಸರ್ಕಾರದ ಒಬ್ಬ ಜವಾಬ್ದಾರಿಯುತ ಸಚಿವ ಹೀನಾಯ ಮಾತುಗಳಾಡಿರುವುದು ಖಂಡನೀಯ ಎಂದು bjp ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷ ಬ್ಯಾಟರಂಗೇಗೌಡ ಬಲವಾಗಿ ವಿರೋಧಿಸಿದ್ದಾರೆ. ತುಮಕೂರು ನಗರದ ಜಿಲ್ಲಾ bjp ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಕೆಎನ್ ರಾಜಣ್ಣ ಅವರಿಗೆ ಮಾಜಿ ಪ್ರಧಾನಿ ದೇವೇಗೌಡರ ಬಗ್ಗೆ ಗೊತ್ತಿದ್ದರೂ ವ್ಯಕ್ತಿಗತ ಟೀಕೆ ಮಾಡುತ್ತಿದ್ದಾರೆ. ಇದು congress ನಾಯಕರಿಗೆ ಶೋಭೆ ತರುವುದಿಲ್ಲ. ಇದನ್ನು ಒಕ್ಕಲಿಗ ಸಮುದಾಯದವನಾದ ನಾನು ಸೇರಿದಂತೆ ನಮ್ಮ ಜನಾಂಗದವರು ಇದನ್ನು ಖಂಡಿಸುತ್ತೇವೆ ಎಂದರು.
congress ನಾಯಕರು ಶುರು ಮಾಡಿದ್ದಾರೆ. ಯಾವಾಗ ವ್ಯಕ್ತಿ ಹತಾಶನಾಗ್ತಾನೋ ಅವಾಗ ಅವನ ಮಾತಿನ ಮೇಲೆ ನಾಲಿಗೆಯ ಮೇಲೆ ಇಡ್ತಾ ಇರೋದಿಲ್ಲ. ನಮ್ಮ ಜಿಲ್ಲೆಯ congress ನಾಯಕರು, ವಿಶೇಷವಾಗಿ ರಾಜಣ್ಣವರು, ಪದೇ ಪದೇ ನಮ್ಮ ಜನಾಂಗದ ಸರ್ವೋಚ್ಚ ನಾಯಕರು ಮತ್ತು ಈ ದೇಶದ ಪ್ರಧಾನಿಗಳು ಅತ್ಯಂತ ಗೌರವಯುತವಾಗಿ ನಡೆಸ್ಕೊಳ್ತಕ್ಕಂಥ ವ್ಯಕ್ತಿ. ವಿಶೇಷವಾಗಿ ಅವರಿಗೆ ಪ್ರಧಾನಮಂತ್ರಿಗಳೇ ವಿಶೇಷವಾಗಿ ಗೌರವ ಕೊಡ್ತಾರೆ. ಅಂಥದ್ರಲ್ಲಿ ಏನ್ ರಾಜಣ್ಣವ್ರಿಗೂ ಗೊತ್ತಿದೆ ಅವರ ವ್ಯಕ್ತಿತ್ವ ಮತ್ತು ಅವರ ಸ್ಥಾನಮಾನದ ಬಗ್ಗೆ. ಆದ್ರೆ ಪದೇ ಪದೇ ದೇವೇಗೌಡರ ಸಾವನ್ನ ಬಯಸ್ತಾ ಇದ್ದಾರೆ. ನಾನು ವೈಯಕ್ತಿಕವಾಗಿ ಮತ್ತು ಪಕ್ಷದ ವತಿಯಿಂದ ನಾನು ಖಂಡಾತುಂಡವಾಗಿ ಖಂಡಿಸ್ತೇನೆ. ಅದು ಸಾವು ಯಾರನ್ನೂ ಕೂಡ ಹೇಳಿ ಕೇಳಿ ಬರೋದಿಲ್ಲ. ಮತ್ತೆ ಮಾನ್ಯ ದೇವೇಗೌಡರ ಬಗ್ಗೆ ಮಾತಾಡ್ಲಿಕ್ಕೆ ಅವರು ಯೋಚನೆ ಮಾಡಬೇಕಿತ್ತು. ಎಲ್ಲರಿಗೂ ಗೊತ್ತಿದೆ, ಈ ಜಿಲ್ಲೆಯ ಒಕ್ಕಲಿಗ ಜನಾಂಗ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ. ಕೆ ಎನ್ ರಾಜಣ್ಣವರ ರಾಜಣ್ಣನವರ ಹೇಳಿಕೆಯನ್ನ ಅತ್ಯಂತ ಗಂಭೀರವಾಗಿ ಪರಿಶೀಲಿಸಿ ಪರಿಗಣಿಸಿದ್ದಾರೆ ಜಿಲ್ಲೆಯ ಒಕ್ಕಲಿಗರು. ಚುನಾವಣೆಯ ಸಂದರ್ಭದಲ್ಲಿ ಈ ವಿಷಯವನ್ನ ದೊಡ್ಡದು ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಜನಾಂಗದ ಮುಖಂಡರು ಮತ್ತು ನಮ್ಮ ಜನಾಂಗ ಸುಮ್ಮನೆ ಇದೆ. ದೇವೇಗೌಡರ ಬಗ್ಗೆ ಪದೇ ಪದೇ ವೈಯಕ್ತಿಕವಾಗಿ ಅವರ ಬಗ್ಗೆ ರಾಜಣ್ಣವರು ಮಾತಾಡ್ತಿದ್ದಾರೆ. ಈ ಮೂಲಕ ರಾಜಣ್ಣವ್ರಿಗೆ ಜನಾಂಗದ ಪರವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಹೇಳಿಕೆ ನಿಮ್ಮ ಹೇಳಿಕೆಗೆ ತುಮಕೂರು ಜಿಲ್ಲೆಯ ಒಕ್ಕಲಿಗ ಜನಾಂಗ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ನಿಮ್ಮ ಹೇಳಿಕೆಗೆ ಸರಿಯಾದ ಪಾಠವನ್ನ ಕಲಿಸುತ್ತೆ. ಹಾಗಂತ ನಿಮ್ಮ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ದೇವೇಗೌಡರ ಬಗ್ಗೆ ತಾವು ಆ ಹೇಳಿಕೆಯನ್ನ ದಯಮಾಡಿ ಕೊಡಬೇಡಿ. ನಿಮ್ಮ ಇಮೇಜಿಗೆ ಅದು ಧಕ್ಕೆ ತಗುಲುತ್ತೆ. ಅವ್ರ ಬಗ್ಗೆ ನೀವು ಮಾತಾಡಿದಷ್ಟು ನಿಮ್ಮ ಇಮೇಜ್ ಕಡಿಮೆ ಆಗುತ್ತೆ.
ಹಾಗಾಗಿ ದೇವೆಗೌಡರ ಬಗ್ಗೆ ಅವರು ಪದೇ ಪದೇ ಬಳಸುವಂತ ಪದವನ್ನ ಪಕ್ಷದ ವತಿಯಿಂದ ಮತ್ತು ಜನಾಂಗದ ಪ್ರತಿನಿಧಿಯಾಗಿ ನಾನು ಕೂಡ ಖಂಡಿಸ್ತೇನೆ. ಮತ್ತು ನೀವು ಬಹಳ ಹಿರಿಯ ರಾಜಕಾರಣಿ, ದೊಡ್ಡ ರಾಜಕಾರಣಿ ಮತ್ತು ಸರ್ಕಾರದಲ್ಲಿ ಪ್ರಭಾವಿ ಮಂತ್ರಿಗಳಿದ್ದೀರಿ. ತಾವು ಈ ಕ್ಷಣವೇ ಕ್ಷಮೆ ಯಾಚಿಸಬೇಕು ದಯಮಾಡಿ. ತಾವಾಗ್ಲಿ ತಮ್ಮ ಕಡೆಯವರಾಗ್ಲಿ ದೇವೆಗೌಡರ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡೋದನ್ನ ಬಿಡಬೇಕು. ನೀವು ಈಗ ಮಾತಾಡಿರೋದಕ್ಕೆ ಮತ್ತು ಮುಂದುವರೆದ್ರೆ ತುಮಕೂರು ಜಿಲ್ಲೆಯ ಜನಾಂಗ ಅದಕ್ಕೆ ತಕ್ಕ ಉತ್ತರವನ್ನ ಕೊಡುತ್ತೆ. ಈಗಾಗಲೇ ಇಡೀ ಜಿಲ್ಲೆಯ ಜನಾಂಗ ನಿರ್ಧಾರ ಮಾಡಿದೆ, ನಿಮ್ಮ ಹೇಳಿಕೆಗೆ ನಾವು ಮಾರ್ಮಿಕ ಉತ್ತರ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಹಾಗಾಗಿ ರಾಜಣ್ಣನವರ ಹೇಳಿಕೆಯನ್ನು ನಾನು ಖಂಡಿಸ್ತೇನೆ. ಜೊತೆಗೆ ಪರಮೇಶ್ವರ್ ಅವರು ಮತ್ತು ಶ್ರೀನಿವಾಸ್ ಅವರು ನಮ್ಮ ಅಭ್ಯರ್ಥಿಯ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡ್ತಾರೆ. ತಾವೆಲ್ಲ ರಾಜಕಾರಣಿಗಳಿದ್ದೀರಿ, ಬಹಳ ಅನುಭವ ಇದೆ. ನಿಮ್ಮ ಬಗ್ಗೆ ವೈಯಕ್ತಿಕವಾಗಿ ಯಾರಾದ್ರೂ ಮಾತನಾಡಿದ್ರೆ ನಿಮ್ಗೆ ಎಷ್ಟು ನೋವಾಗುತ್ತೆ? ಹಾಗೆ ನಮ್ಮ ಅಭ್ಯರ್ಥಿ ಸೋಮಣ್ಣವ್ರ ಬಗ್ಗೆನೂ ಕೂಡ ವೈಯಕ್ತಿಕವಾಗಿ ನೀವು ಮಾತನಾಡಬಾರ್ದು. ತುಮಕೂರು ಜಿಲ್ಲೆಯ ಜನ ಡಿಸೈಡ್ ಮಾಡಿದ್ದಾರೆ, ತುಮಕೂರು ಜಿಲ್ಲೆಯವರೇ ಅಂತ ಹೇಳಿ ಸೋಮಣ್ಣವ್ರನ್ನ ಕನ್ಸಿಡರ್ ಮಾಡಿದ್ದಾರೆ. ಇವಾಗ ನೀವು ಪದೇ ಪದೇ ಹೊರಗಿನವರು ಹೊರಗಿನವರು ಸೋಮಣ್ಣವ್ರು ಹಾಗೆ ಹೀಗೆ ಅಂತ ವೈಯಕ್ತಿಕವಾಗಿ ತಾವೇನ್ ಬಳಸ್ತಿದ್ದೀರಿ, ಈಗ ತುಮಕೂರು ಜಿಲ್ಲೆಯವರೇ ಆಗ್ಬಿಟ್ಟಿದ್ದಾರೆ. ಹಾಗೆ ಹೇಳಕ್ ಹೋದ್ರೆ ಪರಮೇಶ್ವರ್ ಅವರು ಹೊರಗಿನವರೇ ಹೋಗಿ ಕುಣಿಗಲ್ ತಾಲೂಕಿನವ್ರು ಹೋಗಿ ಕೊರಟಗೆರೆಯಲ್ಲಿ ಎಂ ಎಲ್ ಎ ಆಗ್ಲಿಲ್ವಾ, ಮಧುಗಿರಿಲಿ ಎಂ ಎಲ್ ಎ ಆಗ್ಲಿಲ್ವಾ? ರಾಜಣ್ಣವರು ತುಮಕೂರಿನವ್ರು ಹೋಗಿ ಮಧುಗಿರಿಲಿ ಎಂ ಎಲ್ ಎ ಆಗಿಲ್ವಾ? ವಯನಾಡಲ್ಲಿ ರಾಜೀವ್ ಗಾಂಧಿ ಆಗಿಲ್ವಾ? Rahul gandhi, ಸೋನಿಯಾ ಗಾಂಧಿ ಬಂದು ಬಳ್ಳಾರಿಲಿ ಆಗ್ಲಿಲ್ವಾ? ಯಾರು ಹೊರಗಿನವರು? ಹೊರಗಿನವರು ಅಂದ್ರೆ ನಾವು ಬಾಂಗ್ಲಾದೇಶದವರ, ಅಮೆರಿಕಾದವರ? ಹಾಗಾಗಿ ನೀವು ಚುನಾವಣೆಯನ್ನ ಮಾಡಿ, ನೀವು ಜನಗಳ ಹತ್ರ ಮತ ಕೇಳಿ. ಆದ್ರೆ ನೀವು ಇಲ್ಲಿಯವರೆಗೂ ನಡ್ಕೊಂಡಿರ್ತಕ್ಕಂಥ ನಡವಳಿಕೆ ಮತ್ತು ನಿಮ್ಮ ಮಾತುಗಳು ವಿಶೇಷವಾಗಿ ಒಕ್ಕಲಿಗ ಜನಾಂಗಕ್ಕೆ ಬಹಳ ನೋವುಂಟು ಮಾಡಿದೆ. ಅದನ್ನ ನಾವು ಒಕ್ಕಲಿಗ ಜನಾಂಗ ಮತ ಹಾಕೋದ್ರ ಮೂಲಕ ಉತ್ತರ ಕೊಡ್ತೇವೆ ಬರುವಂತ ಇಪ್ಪತ್ತಾರನೇ ತಾರೀಕು. ಹಾಗಾಗಿ ಈ ಮಾತನ್ನ ನಾನು ಮಾಧ್ಯಮದ ಮುಖಾಂತರ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.